Hello guys, ನೀವು ನೋಡ್ತಿರೋದು ಕೇಳಿಸ್ಕೊತಾ ಇರೋದು ಎಂ ಆರ್ ಕೆ ಕಾಮೆಂಟ್ರಿ. ನಾನು ನಿಮ್ಮ ಹೋಸ್ಟ್. ಈ ವಾರದ ಇಂಟ್ರೆಸ್ಟಿಂಗ್ ಆಗಿರುವ ಸೂಪರ್ ಹೀರೋ ನ್ಯೂಸ್ ನ ನೋಡೋಣ. ಮೊದಲನೇದಾಗಿ ಮ್ಯಾರವಲ್ ಕಡೆಯಿಂದಾನೇ ಸ್ಟಾರ್ಟ್ ಮಾಡೋಣ. Spider Man brand new day ಮೂವಿಯ shooting ಸಖತ್ ಭಯಂಕರವಾಗಿ ನಡೀತಾ ಇದೆ. ಇವಾಗ ಲೇಟೆಸ್ಟ್ ಆಗಿ ಮೇ ಪಾರ್ಕರಿನ ಟೋಮ್ ಸ್ಟೋನ್ ನ ಬೇರೆ ತೋರಿಸಿದ್ದಾರೆ. ಜೆಂಡಯಾನು ಸೆಟ್ ನಲ್ಲಿ ಇರೋದನ್ನ ಎಲ್ಲರೂ ನೋಡಿರ್ತೀರಾ. ಜೆಂಡಾಯ ಬಂದು ಆಕ್ಟ್ ಮಾಡಕ್ಕೆ ಬಂದಿಲ್ವಂತೆ, ಟಾಮ್ ಹಾಲೆಂಡ್ ಗೆ ಸಪೋರ್ಟಿಂಗ್ ಗೋಸ್ಕರ ಬಂದಿರ್ಬೇಕು ಅನ್ಸುತ್ತೆ. ಜೆಂಡಾಯಗೋಸ್ಕರ ಸ್ಕ್ರೀನ್ ಟೈಮ್ ಶೂಟ್ ನ ಯಾವ್ದು ನಡೆಸ್ದಿರಾ, ಜಸ್ಟ್ ಜೆಂಡಾಯ ಆ ಸೆಟ್ ನಲ್ಲಿ ಇದ್ರು ಅಷ್ಟೇ ಹಂಗಂತ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಹೇಳಕ್ಕಾಗಲ್ಲ, ಇವರಿಬ್ರು ಮೇ ಪಾರ್ಕರಿನ ಟೋಮ್ ಸ್ಟೋನ್ ಪಕ್ಕದಲ್ಲಿ ಇದ್ದಾರಲ್ಲ, ಫ್ರಮ್ ಸ್ಕ್ರಾಚ್ ಇಂದ ನಾನ್ ಜೆಂಡಾಯನ ಕರೆಕ್ಟ್ ಮಾಡಿ ನೋಡಿಸ್ತೀನಿ ಅಂತ ಹೋಗಿರ್ಬೇಕು ಅನ್ಸುತ್ತೆ ಸ್ಪೈಡರ್ ಮ್ಯಾನ್. ಬಟ್ ಫ್ಯಾನ್ಸ್ ಗಳೇ ಮುಕ್ಕಾಲ್ ಭಾಗ ಪಿಕ್ಚರ್ಸ್ ಗಳನ್ನ ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ನಾವಿರ್ಬೇಕಾದ್ರೆ ನಿಮಗ್ ಮಾಡಕ್ ಬಿಟ್ಬಿಡ್ತೀವಾ ಅಂತ ಸೋನಿನೇ ಶೂಟಿಂಗ್ ನ ಎಲ್ಲಾನು ಸೇರಿಸಿ ಒಂದು ಚಿಕ್ಕ ಬಿ ಟಿ ಎಸ್ ನ ರಿಲೀಸ್ ಮಾಡಿದ್ದಾನೆ. ಯಾವಾಗ್ಲೂ ಬಿ ಟಿ ಎಸ್ ಅಂದ್ರೆ ಮೂವಿ ರಿಲೀಸ್ ಆದ್ಮೇಲೆನೆ ರಿಲೀಸ್ ಮಾಡೋದು. ಆದ್ರೆ ಸೋನಿ ಇವಾಗ್ಲೇ ಆ ಮೂವಿಗೆ ಪ್ರಮೋಷನ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ. ಅಫಿಷಿಯಲ್ ಬಿ ಟಿ ಎಸ್ ವಿಡಿಯೋನೇ ರಿಲೀಸ್ ಮಾಡಿದ್ದಾನೆ ಅಂಡ್ ಚೆನ್ನಾಗಿದೆ, ಹಂಗೆ ಸಿನಿಮ್ಯಾಟಿಕ್ ಆಗು ಇದೆ. ಇದಕ್ಕೋಸ್ಕರನೇ ಕ್ಯಾಮ್ರಾಗಳನ್ನ ಇಕ್ಕಿದ್ದಾನೆ ಅನ್ಸುತ್ತೆ. ಇದ್ ಬಿಟ್ರೆ ಔಟ್ ಡೋರ್ ಶೂಟಿಂಗ್ ಎಲ್ಲಿ ನಡೆಯುತ್ತೆ ಅಂತ ಗೊತ್ತಿಲ್ಲ. ಬಟ್ ಸೋನಿ ನನಗ್ ಗೊತ್ತಿರೋ ಹಂಗೆ ನಿಜವಾಗ್ಲೂ ಇಂಡೋರ್ಗೂ ಹೋಗಿ ಸೆಟ್ ವಿಡಿಯೋ ಕೊಡ್ತಾನೆ ಅಂತ ಅನ್ಕೊಂಡಿದೀನಿ. ಆ ಶೂಟಿಂಗ್ ನಲ್ಲಿ ಫ್ಯಾನ್ಸ್ ನಾನು ಅಲೋ ಮಾಡೋ ಚಾನ್ಸ್ ಜಾಸ್ತಿ ಇದೆ, ಯಾಕಂದ್ರೆ ಫ್ರೀ ಪ್ರಮೋಷನ್ ಆಗ್ತಿದ್ಯಲ್ಲ ಅದಕ್ಕೋಸ್ಕರ. ಫ್ಯಾನ್ಸ್ ತೆಗಿಯೋ ಪಿಕ್ಚರ್ಸ್ ಹಿಂಗಿದ್ಯಲ್ಲ, ಸ್ಪೈಡರ್ ಮ್ಯಾನ್ ಆರ್ಬೇಕಾರೆ ಹಿಂದೆಗಡೆ ಎಕ್ಸ್ಪ್ಲೋಷನ್ ಜೊತೆ ನೋಡಿದ್ರೆ ಸಕ್ಕದಾಗಿದೆ, ಅಲ್ಟಿಮೇಟ್ ಆಗಿದೆ. ಆ ತರ ಪಿಕ್ಚರ್ಸ್ ನ ತೆಗಿತಿದ್ದಾರೆ ನಮ್ ಕ್ಯಾಮ್ರಾಮನ್ ಗಳು. ಅಂಡ್ ಸೋನಿ ಇಷ್ಟಕ್ಕೆ ನಿಲ್ಸಿಲ್ಲ, ಈ ಸ್ಪೈಡರ್ ಮ್ಯಾನ್ ಕ್ರೇಜ್ ಜೊತೆಗೆ ಹೊಸ ಸ್ಪೈಡರ್ ಮ್ಯಾನ್ ಪ್ರಾಜೆಕ್ಟ್ ನ ಅನೌನ್ಸ್ ಮಾಡಿದ್ದಾನೆ. ಲೈವ್ ಆಕ್ಷನ್ ಅಲ್ಲ, ಸ್ಪೈಡರ್ ಪಂಕ್ ಅಂತ ಒಂದು ಸೀರೀಸ್ ಬರ್ಬೋದು. Spider Man Across the Spider Verse ನ ಮುಗಿಸಿ ಸ್ಪೈಡರ್ ಪಂಕ್ ಗೆ ಒಂದು ಸಪರೇಟ್ ಸೀರೀಸ್ ನ ಕೊಡ್ಬೋದು ಅನ್ಕೊಂಡಿದೀನಿ. ಸ್ಪೈಡರ್ ಪಂಕ್ ಗ್ರಾಫಿಕ್ ಪೇಪರ್ ಅಲ್ಲೇ ಮಾಡಿರೋ ತರ ಮಾಡಿರ್ತಾರೆ. ಸ್ವಲ್ಪ ಸೀನ್ ಗೆ ಎಲ್ಲ ಗ್ರಾಫಿಕ್ ಡಿಸೈನರ್ಸ್ ಗಳು ಕಷ್ಟಪಟ್ಟಿದ್ದ ಅವರನ್ನು ಇವಾಗ ಹೊಸ ಒಂದು ಮೂವಿನೇ ಮಾಡ್ಬೇಕು ಅಂದ್ರೆ ಅವ್ರ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಸೇಮ್ ಸ್ಟೈಲ್ ಅನಿಮೇಷನ್ ನ ಮಾಡಿದ್ರೆ ಒಂದು ವ್ಯತ್ಯಾಸವಾದ ಮೂವಿ ಬರ್ಬೋದು ಅನ್ಕೊಂಡಿದೀನಿ. ಆದ್ರೆ Sony Spider Man three P S five ನ ಬಗ್ಗೆ ಏನು ಮಾತಾಡ್ತಿಲ್ಲ. ನೋಡೋದ ಈ ವರ್ಷದ ಎಂಡ್ ನಲ್ಲಿ ಏನಾದ್ರೂ ಅಪ್ಡೇಟ್ ಕೊಡ್ತಾರಾ ಅಂತ. ಸ್ವಲ್ಪ ದಿನದ ಹಿಂದೆ ಕ್ರಿಸ್ ಸತ್ತು thank you Thor ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು. ಅದನ್ನು ನೋಡಿದ ತುಂಬಾ ಜನರು ಕ್ರಿಸ್ ಸತ್ ನ ಅವೆಂಜರ್ಸ್ ಡೂಮ್ ಸ್ಟೇ ನಲ್ಲಿ ಸಾಯಿಸ್ಬಿಡ್ತಾರೆ ಅಂತ ಅನ್ಕೊಂಡಿದ್ರು. ಅದಲ್ವಂತೆ ಕಣ್ರಿ, ಇವಾಗ ಲೇಟೆಸ್ಟ್ ಆಗಿ ಕೊಟ್ಟ ಇಂಟರ್ವ್ಯೂ ನಲ್ಲಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ ಕಾರಣನೇ ನನ್ನನ್ನ ತೋರ್ ಆಗಿ ಚೂಸ್ ಮಾಡಿದಿಕ್ಕೆ ಒಂದು thank you ಅಂತ. ಸಾಯೋ ತನಕ ನಾನೇ ತೋರ್, ನೆಕ್ಸ್ಟ್ ಬರುವ ಹತ್ತು ವರ್ಷ ನಾನೇ ತೋರಾಗಿರೋದು, ನನ್ನನ್ನೇ ನೀವು ನೋಡೋದು ಅಂತ ಓಪನ್ ಆಗಿ ಹೇಳಿದ್ದಾನೆ. ಮತ್ತೆ ಇದನ್ನೇ ಕೆವಿನ್ ಫೈಗೆನು ಹೇಳಿದ್ರು, ತೋರ್ ಕ್ರಿಸ್ ಅವನ ಪ್ರೈಮ್ ನಲ್ಲಿ ಇದ್ದಾನೆ, ಅದನ್ನ ನಾವು ವೇಸ್ಟ್ ಮಾಡೋದಿಲ್ಲ, ಆ ಮನುಷ್ಯನ ನೆಕ್ಸ್ಟ್ ಹತ್ತು ವರ್ಷನೂ ತೋರ್ ಆಗಿ ನೀವು ನೋಡ್ತೀರಾ ಅಂತ ಓಪನ್ ಆಗಿ ಹೇಳಿದ್ದಾನೆ ಕೆವಿನ್ ಫೈಗೆ. ಹಂಗಂದ್ರೆ ತೋರ್ ಅವೆಂಜರ್ಸ್ ಡೂಮ್ ಸ್ಟೇ ನಲ್ಲಿ ಸಾಯೋದಿಲ್ಲ, ತೋರ್ ವಯಸ್ಸಾಗಿ ಆಲ್ ಫಾದರ್ ಆಗಿ ಚೇಂಜ್ ಆಗೋದನ್ನು ನಾವು ನೋಡ್ಬೋದು ಅಂತ ಅನ್ಕೊಂಡಿದೀನಿ. ತೋರ್ಗೂ ಹೇಳ್ಬೇಕಾಗಿರುವ ಕತೆಗಳು ತುಂಬಾ ಇದೆ. ನೆಕ್ಸ್ಟ್ ಹತ್ತು ವರ್ಷನೂ ಕ್ರಿಸ್ಮಸ್ ಸತ್ತೆ ತೋರ್, ಅದ್ರಲ್ಲಿ ಯಾವ ಚೇಂಜಸ್ ಇಲ್ಲ. ನೋವಾ ಸೀರೀಸ್ಗೆ ಒಂದು ಚಿಕ್ಕ ಅಪ್ಡೇಟ್ ಸಿಕ್ಕಿದೆ. ತುಂಬಾ ವರ್ಷದಿಂದ ನೋವಾ ಸೀರೀಸ್ ಪ್ರೊಡಕ್ಷನ್ ನಡೀತಾ ಇದೆ. ನನಗ್ ಗೊತ್ತಿರೋಂಗೆ ಒಂದ್ ನಾಲ್ಕರಿಂದ ಐದು ವರ್ಷ ಇರ್ಬೇಕು. ಮೂನ್ ನೈಟ್ ನ ರೈಟರ್ ನ ಇಟ್ಕೊಂಡು ಮೂವಿ ರೈಟಿಂಗ್ ನ ನಡೀತಾ ಇದೆ. ಅದರ ಬಗ್ಗೆ ಒಂದು ಚಿಕ್ಕ ಲೀಕ್ ಸಿಕ್ಕಿದೆ. ಆ ಲೀಕ್ ನ ನೋಡಿದ್ರೆ ಇಲ್ಲಿವರೆಗೂ ಮ್ಯಾರ್ವಲ್ ಸಖತ್ ಬ್ರಹ್ಮಾಂಡವಾಗಿ ಇರುವ ಪ್ರಾಜೆಕ್ಟ್ ಇದು ಇರ್ಬೋದು ಅಂತ ಅನ್ಸುತ್ತೆ. ಇದು ಡೈರೆಕ್ಟ್ ಆಗಿ ಇನ್ಫಿನಿಟಿ ವಾರ್ ನ ನಂತರ ನಡೆಯೋ ತರ ಮೆನ್ಷನ್ ಮಾಡಿದ್ದಾರೆ. ಆ ಟೈಮ್ ನಲ್ಲಿ ಥಾನೋಸ್ ಝ್ಯಾಂಡರ್ ನ ಒಂದು ಕೈ ನೋಡ್ಕೊಂಡೇ ಹೋಗಿರ್ತಾನೆ. ಅದರ ನಂತರ ರಿಚರ್ಡ್ ರೈಡರ್ ನೋವಾ ಆಗಿ ಚೇಂಜ್ ಆಗಿ ಅದು ಹೇಗೆ ಫುಲ್ ಝ್ಯಾಂಡರ್ ನು ಒಟ್ಟಿಗೆ ಸೇರಿಸ್ತಾ ಅನ್ನೋ ಕಥೆನೇ ಇದು ಇರ್ಬೇಕು. ಆ ಟೈಮ್ ನಲ್ಲಿ ಒಡ್ಸ್ಕೊಂಡಿದ್ದ ಇವರಿಗೆ ಮತ್ತೆ ಒಡೆಯಲು ಬಂದ ಇನ್ನೊಬ್ಬ ವಿಲ್ಲನ್ ನ ಹೇಗೆ ಡಿಫೀಟ್ ಮಾಡ್ತಾರೆ ಅನ್ನೋದೇ ಕತೆ ಇರ್ಬೋದು. ಮತ್ತೆ ಆ ವಿಲ್ಲನ್ ನ ಒಂದು ಹಿಂಟು ಸಿಕ್ಕಿದೆ, ಅನಲೈಸ್ ಅಂತ. ಆದ್ರೆ ಅನಲೈಸ್ ಅನ್ನೋದು ಅವೆಂಜರ್ಸ್ ಲೆವೆಲ್ ಥ್ರೆಟ್. ಅಷ್ಟು ದೊಡ್ಡ ಥ್ರೆಟ್ ನ ಹೆಂಗೆ ಈ ನೋವಾ ತಡಿತಾನೆ ಅನ್ನೋದು ಗೊತ್ತಿಲ್ಲ. ಮತ್ತೆ ಈ ಟೈಮ್ ನಲ್ಲಿ ರಿಚರ್ಡ್ ರೈಡರ್ ಒಂದು ದೊಡ್ಡ ಟೀಮ್ ನೇ ಕ್ರಿಯೇಟ್ ಮಾಡೋ ತರ ಫಾರ್ಮ್ ಮಾಡ್ತಾರೆ, more like Guardians of Galaxy ತರ. ಎಷ್ಟೊಂದ್ ಕಡೆ ಸ್ಯಾಮಿನ ಕ್ಯಾಸ್ಟಿಂಗ್ ನಡೆದಿ ಮುಗ್ದಿದೆ ಅಂತ ರೂಮರ್ ಬಂದಿದೆ. ಯಾರು ಅಂತ ಕೇಳಿದ್ರೆ ಬ್ಲೂ ಬಿಟಲ್ ಆಗಿ ಆಕ್ಟ್ ಮಾಡಿದ ಝೋಲೋ ಟೆಕ್ನಿಕಲ್ ಆಗಿ ಸ್ಯಾಮ್ ಆಗಿ ಕ್ಯಾಸ್ಟ್ ಮಾಡಿದ್ದಾರೆ. ಇಷ್ಟೊಂದು ಸ್ಟೋರಿ ಕೊಟ್ಟಿರೋದ್ನ ನೋಡಿದ್ರೆ ಇವರೆಲ್ಲೋ ಕತೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಸೀರೀಸ್ ನಲ್ಲಿ ಇದನ್ನೆಲ್ಲ ತೋರಿಸ್ತಾರ ಅನ್ನೋದೇ ಡೌಟ್. ಗೊತ್ತಿಲ್ಲ. ನೋವಾ ಸೀರೀಸ್ ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ್ರೇನೆ ನಮ್ ಕೈಲಿ ಇದನ್ನೆಲ್ಲ ನಂಬಕ್ ಆಗೋದು. ಅಟ್ಲೀಸ್ಟ್ ಕ್ಯಾಶ್ ನಾದ್ರೂ ಕನ್ಫರ್ಮ್ ಮಾಡಿದ್ರೆ ಒಂದ್ ಸ್ವಲ್ಪ ಆದ್ರೂ ಗೆಸ್ ಮಾಡ್ಬೋದು. ಅಂಡ್ ಫೈನಲಿ ಒಂದು ದೊಡ್ಡ ರೂಮರ್, ಅವೆಂಜರ್ಸ್ ಡೂಮ್ಸ್ ಡೇ ನ ಅನೌನ್ಸ್ಮೆಂಟ್ ಸೆಕೆಂಡ್ ಕ್ಯಾಸ್ಟಿಂಗ್ ಲಿಸ್ಟ್ ಅತಿ ಶೀಘ್ರದಲ್ಲಿ ಬರ್ಬೋದು ಅಂತ ಒಂದು ರೂಮರ್ ಬಂದಿದೆ. ಆಲ್ರೆಡಿ ಒಂದ್ ಮೂವತ್ ಜನ ಕ್ಯಾಸ್ಟ್ ಅನೌನ್ಸ್ ಮಾಡಿದ್ದಾರೆ. ಅದೇ ತರ ಸೆಕೆಂಡ್ ಬಂಚ್ ಆಫ್ ಕ್ಯಾರೆಕ್ಟರ್ಸ್ ನ ಅನೌನ್ಸ್ಮೆಂಟ್ ಬರುತ್ತೆ ಅಂತ ಮಾತಾಡ್ಕೋತಾ ಇದ್ದಾರೆ. ಮೇ ಬಿ ಈ ತಿಂಗಳು ಎಂಡು ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಮೂವತ್ ಜನನ ಅನೌನ್ಸ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. Because rumour ಪ್ರಕಾರ ನೋಡಿದ್ರೆ ಅವೆಂಜರ್ಸ್ ಡೂಮ್ಸ್ ಡೇ ನಲ್ಲಿ ಒಂದು ಅರವತ್ತು ಜನ ಸೂಪರ್ ಹೀರೋಗಳು ಇದ್ದಾರೆ ಅಂತ ರೂಮರ್ಸ್ ಇತ್ತು. ಅದು ನಿಜ ಇರ್ಬೋದು ಅನ್ಸುತ್ತೆ. ಏನ್ರು ಮೂರ್ ತಿಂಗಳಿಂದ ಶೂಟಿಂಗ್ ಮಾಡ್ತಿದ್ದೀರಾ, ಒಂದೇ ಒಂದು ಫುಟೇಜ್ ರಿಲೀಸ್ ಮಾಡಿಲ್ಲ. ಆ ಕಡೆ ಸೋನಿ ನೋಡಿದ್ರೆ ಡೈಲಿ ಒಂದ್ ವಿಡಿಯೋ ಅಂತ ಬಿಟ್ಟು ಪ್ರಮೋಷನ್ ಮೇಲೆ ಪ್ರಮೋಷನ್ ಮಾಡ್ತಿದ್ದಾನೆ. ಹಿಂಗೆ ಹೋದ್ರೆ ಸೋನಿ ಸ್ಪೈಡರ್ ಮ್ಯಾನ್ ಪ್ರಮೋಷನ್ ನ ಹೈ ಆಗಿರುತ್ತೆ, ಅವೆಂಜರ್ಸ್ ಡೂಮ್ಸ್ ಡೇ ಲೋ ಆಗ್ಬಿಡುತ್ತೆ ಅನ್ಸುತ್ತೆ. ಅಂಡ್ ಹಿಂಗೆ ಹೋದ್ರೆ ಸ್ಪೈಡರ್ ಮ್ಯಾನ್ ಮೇಲ್ ಬಂದು ಡೂಮ್ಸ್ ಡೇ ಕಾಣೆ ಆಗ್ಬಿಡುತ್ತೆ. ನೋಡ್ಕೊಳ್ರಪ್ಪ ಮಾರ್ವೆಲ್, ನಾನ್ ಹೇಳೋದ್ ಹೇಳ್ಬಿಟ್ಟೆ. ಅಂಡ್ ಯಾ, ಇಲ್ಲಿಗೆ ಮಾರ್ವೆಲ್ ನ ಅಪ್ಡೇಟ್ ಮುಗೀತು. ತುಂಬಾ ಕಮ್ಮಿ ಅಪ್ಡೇಟ್ ಇದೆ. ಡಿ ಸಿ ನ ಸ್ಟಾರ್ಟ್ ಮಾಡ್ಬಿಡೋಣ. ಡಿ ಸಿ ನ ಸೂಪರ್ ಮ್ಯಾನ್ ಫಿಲಂ ಸಕ್ಸಸ್ ನ ನೋಡಿ ನೆಕ್ಸ್ಟ್ ಸೂಪರ್ ಮ್ಯಾನ್ ಮೂವಿನ ಕನ್ಫರ್ಮ್ ಮಾಡಿದ್ದಾರೆ. ಡೇವಿಡ್ ಜಾಸ್ಲಾ ಚಿಕ್ಕದಾಗಿ ಕೊಟ್ಟ ಇಂಟರ್ವ್ಯೂ ನಲ್ಲಿ ನೆಕ್ಸ್ಟ್ ನಮ್ಮ ಜೇಮ್ಸ್ ಗನ್ ಮುಖ್ಯವಾದ ಸೂಪರ್ ಮ್ಯಾನ್ ಪ್ರಾಜೆಕ್ಟ್ ನಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅದರ ರೈಟಿಂಗ್ ಮುಗ್ದಿದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಅದನ್ನೇ ಈ ಕಡೆ ಜೇಮ್ಸ್ ಗನ್ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಏನ್ ಪ್ರಾಜೆಕ್ಟ್ ಅಂತ ಕೇಳಿದ್ರೆ ಸೂಪರ್ ಮ್ಯಾನ್ ಟೂ ಅಲ್ಲ, ಸೂಪರ್ ಮ್ಯಾನ್ ಒಂದು ಮುಖ್ಯವಾದ ಕ್ಯಾರೆಕ್ಟರ್ ಆಗಿ ಪ್ಲೇ ಮಾಡ್ತಾರೆ. ಇದು ಸೂಪರ್ ಫ್ಯಾಮಿಲಿ ಒಳಗಡೆ ನಡೆಯೋ ತರ ಕತೆ ಅನ್ನೋ ತರ ಹೇಳಿದ್ದಾರೆ. ಸೂಪರ್ ಫ್ಯಾಮಿಲಿ ಅಂದ್ರೆ Superman, Supergirl and Krypto, Lois Lane, Superboy ಅಂತ ತುಂಬಾ ಕ್ಯಾರೆಕ್ಟರ್ ಬರ್ಬೋದು ಅನ್ಸುತ್ತೆ. ಈ ಫ್ಯಾಮಿಲಿ ಒಳಗಡೆ ನಡೆಯೋ ತರ ಕತೆ ಅಂತ ಮೆನ್ಷನ್ ಮಾಡಿರೋ ಟೈಮ್ ನಲ್ಲಿ ಮೋರ್ ಲೈಕ್ ಸೂಪರ್ ಮ್ಯಾನ್ ನ ಟೀಮ್ ಅಪ್ ಮೂವಿ ಆಗಿ ಇರ್ಬೋದು. ಒಂದು ಸೂಪರ್ ಮ್ಯಾನ್ ಸೂಪರ್ ಗರ್ಲ್ ಜೊತೆ ಟೀಮ್ ಅಪ್ ಮಾಡ್ಬೋದು, ಇಲ್ಲ ಅಂದ್ರೆ ಕ್ರಿಪ್ಟನ್ನಿನ ಕತೆ ಹೆಂಗೆ ಮುಕ್ತಾಯ ಆಯ್ತು ಅನ್ನೋ ತರಾನು ಹೇಳ್ಬೋದು. ಇದು ಸೂಪರ್ ಫ್ಯಾಮಿಲಿ ಒಳಗಡೆ ನಡೆಯೋ ತರ ಕತೆ. ನಮ್ಮ ಜೇಮ್ಸ್ ಗನ್ ಬರ್ದಿ ಡೈರೆಕ್ಟ್ ಮಾಡಕ್ ರೆಡಿ ಆಗಿದ್ದಾರಂತೆ. ನನ್ ಪ್ರಕಾರ ನೆಕ್ಸ್ಟ್ ವರ್ಷ ಎಂಡಿಂಗ್ ನಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರ್ಬೋದು ಅಂತ ಎದುರು ನೋಡ್ಬೋದು. ರೈಟಿಂಗ್ ಮುಗ್ದೋಗಿದೆಯಂತೆ, ಯೋಚನೆ ಮಾಡಿ ನೋಡಿ ಎಷ್ಟು ಬೇಗ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ಸೂಪರ್ ಮ್ಯಾನ್ ನ ಸೀಕ್ವಲ್ ಬರ್ದಿ ಮುಗ್ದಿದೆ. ಕಾಯ್ತಿರೋದ ನೆಕ್ಸ್ಟ್ ಸೂಪರ್ ಮ್ಯಾನ್ ಮೂವಿ ಯಾವಾಗ ಬರುತ್ತೆ ಅಂತ. ತುಂಬಾ ಜನ ವರ್ಲ್ಡ್ಸ್ ಫೈನೆಸ್ಟ್ ನ ಎದುರು ನೋಡ್ತಿದ್ವಿ, ಅದು ನಡೆಯಲ್ಲ ಅನ್ಸುತ್ತೆ, Batman versus Superman. But ಇವಾಗ ನಡೆದಿಲ್ಲ ಅಂದ್ರೂ ಫ್ಯೂಚರ್ ನಲ್ಲಿ ನಡೆಯೋ ತರ ತೋರಿಸಬಹುದು. ಸರಿ, ಈ ಬ್ಯಾಟ್ಮ್ಯಾನ್ ಟೂ ಗೆ ಏನಾಯ್ತು? ಮ್ಯಾಟ್ರಿಕ್ಸ್ ಬ್ಯಾಟ್ಮ್ಯಾನ್ ಟೂ ತೆಗಿತಾ ಇದಾರಾ ಇಲ್ವಾ ಅಂತ ಕೇಳಿದ್ರೆ ಆ ಮೂವಿಯ ಸ್ಕ್ರಿಪ್ಟ್ ನ ಸಬ್ಮಿಟ್ ಮಾಡಿದ್ದಾರೆ. ಜೇಮ್ಸ್ ಗನ್ ಅದಕ್ಕೆ ಗ್ರೀನ್ ಲೈಟ್ ಕೊಟ್ಟಿದ್ದಾರೆ. ಸೊ ಆ ಮೂವಿಯ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ. ಎಷ್ಟೊಂದು ವೆಬ್ಸೈಟ್ ನಲ್ಲಿ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಸ್ವಲ್ಪ ಜನ ಅದನ್ನ ಕನ್ಫರ್ಮ್ ಇನ್ನ ಆಗಿಲ್ಲ ಅಂತ ಹೇಳ್ತಾರೆ. ಇಷ್ಟೊತ್ತಿಗೆ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದ್ ಎರಡು ತಿಂಗಳಲ್ಲಿ ಈ ಮೂವಿಯ ಶೂಟಿಂಗ್ ಗೆ ಹೋಗಲು ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಈ ವರ್ಷದ ಎಂಡ್ ಅಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ಅಂಡ್ ಅದನ್ನ ಬೇಸ್ ಆಗಿ ಇಟ್ಕೊಂಡು ಒಂದು ರೂಮರ್ ಬೇರೆ ಬಂದಿದೆ, ಈ ಬ್ಯಾಟ್ಮ್ಯಾನ್ ಟೂ ನಲ್ಲಿ ರಾಬಿನ್ ಇರ್ತಾರೆ ಅಂತ. ಟೆಕ್ನಿಕಲ್ ಆಗಿ ನೋಡಿದ್ರೆ ನಮ್ಮ ಬ್ಯಾಟ್ಮ್ಯಾನ್ ಇನ್ನ ರಾಬಿನ್ ಫಾರ್ಮ್ ಅಲ್ಲೇ ಇದ್ದಾರೆ. ಇನ್ನ ಯಾವ್ದು ಎಕ್ಸ್ಪೀರಿಯನ್ಸ್ ಏನು ಇಲ್ದಿರಾ ಇವಾಗ ಇಯರ್ ಒನ್ ಬ್ಯಾಟ್ಮ್ಯಾನ್ ನ ನಾವು ನೋಡಿದ್ದೀವಿ. ಬ್ಯಾಟ್ಮ್ಯಾನ್ ಹತ್ರ ಗ್ಲೈಡರು ಇಲ್ಲ ಕಣ್ರಿ, ವಿಂಗ್ ಸೂಟ್ ನ ಯೂಸ್ ಮಾಡ್ಕೊಂಡು ಆರ್ತಿರ್ತಾನೆ. ಎಕ್ಸ್ಪೀರಿಯನ್ಸ್ ಇಲ್ದಿರೋ ಬ್ಯಾಟ್ಮ್ಯಾನ್ ಗೆ ಯಾಕಪ್ಪ ಸೈಡ್ ಕಿಕ್? ಜೇಮ್ಸ್ ಗನ್ ಇದನ್ನ ಅಫಿಷಿಯಲ್ ಆಗೇ ಇಲ್ಲ ಅಂತ ಹೇಳ್ಬಿಟ್ರು. ಆದ್ರೂ ರೂಮರ್ ಬರ್ತಾನೆ ಇದೆ. ಆದ್ರೆ ರಾಬಿನ್ ಬರಲ್ಲ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಅದನ್ನ ಇಟ್ಕೊಂಡು ನೋಡಿದ್ರೆ ಹೇಳಕ್ ಆಗಲ್ಲ, ರಾಬಿನ್ ಬಂದ್ರು ಬರ್ಬೋದು, ಮೇ ಬಿ ಒಂದು ಹಿಂಟ್ ಕೊಡ್ಬೋದು ಅನ್ಸುತ್ತೆ. ಯಾರು ವಿಲ್ಲನ್ ಅಂತ ಇನ್ನ ಕನ್ಫರ್ಮ್ ಆಗಿಲ್ಲ. ತುಂಬಾ ಜನ ಕ್ಲೇ ಫೇಸ್ ಅಂತ ಹೇಳ್ತಿದ್ದಾರೆ, ತುಂಬಾ ಜನ ಮಿಸ್ಟರ್ ಫೀಟ್ ಅಂತಾನೂ ಹೇಳ್ತಿದ್ದಾರೆ. ಇನ್ನ ಅಫಿಷಿಯಲ್ ಕನ್ಫರ್ಮೇಶನ್ ಸಿಗೋವರೆಗೂ ತಾಳ್ಮೆಯಿಂದ ವೆಯ್ಟ್ ಮಾಡ್ಬೇಕು. ಬ್ಯಾಟ್ಮ್ಯಾನ್ ಟೂ ವಿನ ವರ್ಕ್ಸ್ ಸ್ಟಾರ್ಟ್ ಆಗಿದೆ. ಪ್ರೀ ಪ್ರೊಡಕ್ಷನ್ ಚೆನ್ನಾಗಿದ್ರೆ ಸರಿ, ಇನ್ಮೇಲಾದ್ರೂ ಡಿಲೇ ಮಾಡ್ದಿರಾ ಮುಂದುವರ್ಸ್ಲಿ. ಇಲ್ಲಿಗೆ ಡಿ ಸಿ ಯು ನ ನ್ಯೂಸ್ ಮುಗೀತು. ನಾನು ಯಾವ್ದಾದ್ರು ನ್ಯೂಸ್ ನ ಮಿಸ್ ಮಾಡಿದ್ರು ಇಲ್ಲ ತಪ್ಪಾಗಿ ಹೇಳಿದ್ರು ಅದನ್ನ ಕಮೆಂಟ್ ಮಾಡಿ, ಎಲ್ಲಾರು ತಿಳ್ಕೊಳ್ಳಿ. ಅಂಡ್ ಇನ್ನೊಂದು ಆಸಮ್ ಆಗಿರೋ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಆಸಮ್ ಗಾಯ್ಸ್, ಬರ್ಲಾ?